ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕರಿಯಪ್ಪ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಸರ್ಕಾರದ ಬಗ್ಗೆ, ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳ ಬಗ್ಗೆ, ಈ ರಾಜಕೀಯದ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಇದನ್ನು ಈ ಸಮಯದಲ್ಲಿ ತಗೊಳ್ತಾ ಇದ್ದೀನಿ ಅಂತ ಹೇಳಿದರೆ, ಇವತ್ತು ಸರ್ಕಾರ ಯಾವ ರೀತಿ ಇದೆ, ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಪ್ರತಿಯೊಬ್ಬರಿಗೂ ಸಹ ತಿಳಿದಿದೆ. ಯಾಕೆ ಅಂತ ಹೇಳಿದರೆ, ಇವತ್ತು CM ಸ್ಥಾನಕ್ಕೆ DCM ಅವರು ಯಾವ ಥರ ಫೈಟ್ ಮಾಡ್ತಾ ಇದ್ದಾರೆ, DCM ಅವರು CM ಸ್ಥಾನ ಉಳಿಸ್ಕೋಬೇಕು ಅಂತ ಅವ್ರು ಖರ್ಚು ಮಾಡ್ತಾ ಇರ್ತಕ್ಕಂಥ ಹಣದ ಬಗ್ಗೆ ಸಮೇತನೂ ನಾವು ಯೋಚನೆ ಮಾಡಬೇಕಾಗುತ್ತೆ. ಇವತ್ತು ಯಾವುದೇ ಒಬ್ಬ ರಾಜಕಾರಣಿ ಅಡ್ಡಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅದು ಸಾರ್ವಜನಿಕರ ಹಣದಲ್ಲಿ ಅವರು ಅದನ್ನೆಲ್ಲ ಲೆಕ್ಕ ತೋರಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಒಂದು ಪರ್ಟಿಕ್ಯುಲರ್ ಆಗಿ ಆದೇಶ ಇರುತ್ತೆ. ಸರ್ಕಾರಿ ಅಧಿಕಾರಿಗಳಿಗೆ ಯಾವ ರೀತಿ ಸುತ್ತೋಲೆ ಇರುತ್ತೆ, ಹಾಗೆ ರಾಜಕಾರಣಿಗೂ ಒಂದು ಸುತ್ತೋಲೆ ಇರುತ್ತೆ. ಬಟ್ ಇಲ್ಲಿ ನಾವು ಯಾರೂ ಅವರನ್ನು ಪ್ರಶ್ನೆ ಮಾಡದ ವಿಚಾರವಾಗಿ ಅವರು ಬರೋ ವಿಧಾನಸೌಧ, ವಿಕಾಸ್ ಸೌಧ, ಡೆಲ್ಲಿ ಹೀಗೆ ಅಡ್ಡಾಡ್ತಾ ಇದ್ದಾರೆ. ಅದಕ್ಕೆ ಇನ್ನು ಮುಂದಲ್ಲಾದರೂ ಸಂವಿಧಾನದಲ್ಲಿ ಬರ್ತಕ್ಕಂಥ ಕೆಲವೊಂದು ಸಂದೇಶಗಳನ್ನು ನಿಮಗೆಲ್ಲರಿಗೂ ತಿಳಿಸಿದರೆ ನೀವಾದರೂ ನೆಕ್ಸ್ಟು ಅಧಿಕಾರಿಗಳ ಹತ್ರ ಆಗಿರ್ಬೋದು, ರಾಜಕಾರಣಿಗಳ ಹತ್ರ ಆಗಿರ್ಬೋದು, ಅಥವಾ ನೀವು ಒಂದು ಒಳ್ಳೆಯ ವಿಚಾರದ ಬಗ್ಗೆ ಧ್ವನಿ ಎತ್ತಿದಾಗ ನಿಮಗೆ ಹಿಂದೆ ಸಿಗ್ತಕ್ಕಂಥ ಬ್ಯಾಕ್ ಬೋನ್ ಸಪೋರ್ಟ್ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಯಾರಾದರೂ ಒಬ್ರು ಸಿಕ್ಕೇ ಸಿಗ್ತಾರೆ. ಕಾರಣ, ಒಳ್ಳೇದಕ್ಕೆ ಸ್ವಲ್ಪ ಲೇಟಾಗಿ ಸಿಗುತ್ತಂತ ಹೇಳ್ತಾರಲ್ಲ, ಹಾಗೆ ಒಳ್ಳೇದನ್ನು ಮಾಡಬೇಕು ಅಂತ ನಿಂತ್ಕೊಂಡಾಗ ಎಲ್ಲ ರೀತಿಯ ಕಷ್ಟಗಳನ್ನು ನಿಂತ್ಕೊಂಡು ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾರಲ್ಲ, ಅವರೇ ನಿಜವಾದ ಹೋರಾಟಗಾರರು. ಇಲ್ಲಿ ಸಪ್ರೇಟಾಗಿ ಮೀಡಿಯಾದವರಿಗೆ ಏನು ಸಪ್ರೇಟು, ಸಂಘಟನೆಯವರಿಗೆ ಸಪ್ರೇಟು, ಇವರಿಗೆ ಸಪ್ರೇಟು ಅಂತ ಏನಿರಲ್ಲ. ಬಟ್ ಒಂದು ವಿಚಾರದ ಬಗ್ಗೆ, ಒಂದು ಸತ್ಯದ ಬಗ್ಗೆ ಧ್ವನಿ ಎತ್ತಿದಾಗ ಪ್ರತಿಯೊಬ್ಬರು ಸಾಥ್ ಕೊಟ್ಟರೆ ಆ ಕೆಲಸ 100% ಸಕ್ಸಸ್ ಆಗುತ್ತೆ. ಇಲ್ಲಿ ಏನಾಗುತ್ತೆ, ಅಕ್ಕಪಕ್ಕದಲ್ಲಿರ್ತಕ್ಕಂಥವರೇ ಕಾಲೆಳೆಯುವಂಥ ಕೆಲಸ ಮಾಡಿದಾಗ ಬೇರೆಯವರು ಅದನ್ನ ಅಲ್ಲೇ ಇಟ್ಟಿರ್ತಾರೆ ಅಂತ ಹೇಳ್ತಾರಲ್ಲ, ಆ ವಿಚಾರವಾಗಿ. ಈಗ ಮತ್ತೆ ನಾನು ರಾಜಕೀಯಕ್ಕೆ ಬರ್ತೀನಿ, ಇಲ್ಲ ಸರ್ಕಾರಕ್ಕೆ ಬರ್ತೀನಿ. ಈ ಸರ್ಕಾರ ಅಂತ ಹೇಳಿದ್ರೆ ಒಂದು ಜಿಲ್ಲೆ ತಗೊಳ್ತೀನಿ ನಾನು. ಒಂದು ಜಿಲ್ಲೆ ಅಂದ್ರೆ ದಾವಣಗೆರೆದೇ ತಗೊಳ್ಳೋಣ ಅಂತ ತಿಳ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಂದು ಸರ್ಕಾರದಲ್ಲಿ ಅಂದ್ರೆ ಇದೊಂದು ಸಂವಿಧಾನದಲ್ಲಿ ಒಂದು ಪೀಠಿಕೆ ಅಂತ ಹೇಳ್ತಾರಲ್ಲ, ಆ ರೀತಿ ಸಂವಿಧಾನದಲ್ಲಿ 60 ಇಲಾಖೆಗಳಿರ್ತವೆ. ಆ 60 ಇಲಾಖೆಗಳು ಸಹ ಅಧಿಕಾರಿಗಳು ಇರ್ತಾರೆ. ಆ ಅಧಿಕಾರಿಗಳಲ್ಲಿ 48 ಇಲಾಖೆಗಳು ಪರ್ಟಿಕ್ಯುಲರ್ ಎಲ್ಲ ಆಫೀಸರ್ಸ್ಗಳು ಕೊಡ್ತಾರೆ. ಇನ್ನು 12 ಏನು 48 ಪ್ಲಸ್ 12 60 ಆಗುತ್ತಲ್ಲ, ಈ 12 ಈ ನಿಗಮಗಳು ಜಾತಿಗೊಂದು ನಿಗಮಗಳಾಗಿದಾವಲ್ಲ, ಆ ರೀತಿಯಾಗಿರ್ತವೆ. ಈ 48 ಇಲಾಖೆಗಳು ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳು ಏನು ಅಂತ ಹೇಳಿದ್ರೆ, ಜನಸಾಮಾನ್ಯರನ್ನ ಎಚ್ಚರಿಸುವಂತ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಈ ಸರ್ಕಾರದಲ್ಲಿರ್ತಕ್ಕಂಥ ಇಲಾಖೆಯವರ ಕೆಲಸ. ಬಟ್ ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ಅಧಿಕಾರಿಗಳನ್ನ ಎಚ್ಚರಿಕೆ ಮಾಡಲಿಕ್ಕೆ ಹೋರಾಟಗಾರರು ಎಲ್ಲೋ ಒಂದ್ ಕಡೆಗೆ ಫೇಲ್ ಆಗ್ತಾ ಇದ್ದಾರೆ.
ಅವರನ್ನು ಕರ್ಕೊಂಬಂದಿರ್ತಕ್ಕಂಥ ರಾಜಕಾರಣಿಗಳು ಎಲ್ಲ ಒಂದ್ ಕಡೆ ಫೇಲ್ ಆಗ್ತಾ ಇದ್ದಾರೆ. ಸರಿಯಾದ ಮಾಹಿತಿ ಜನರಿಗೆ ಸಿಗ್ತಾ ಇಲ್ಲ ಅನ್ನೋ ಒಂದು ಕೊರಗಿದೆ ಅಷ್ಟೇ. ಅದಕ್ಕೋಸ್ಕರ ಆ ಕೊರಗನ್ನ ಯಾವ ರೀತಿ ಸರಿ ಮಾಡಬೇಕು, ಅದು ನಮ್ಮ ಚಾನಲ್ ಮೂಲಕವಾತು ಅಥವಾ ಜನ ಪ್ರತಿನಿಧಿಗಳ ಮೂಲಕವಾಯಿತು ತಿಳಿಸುವಂತ ಸಣ್ಣ ಪ್ರಯತ್ನ. ಯಾಕೆ ಅಂತ ಹೇಳಿದ್ರೆ, ನಿನ್ನೆ ದಾವಣಗೆರೆ CEO Gitte Madhav Vithal Rao ಅವ್ರ ಹತ್ರನೂ ಸಹ ನಾವು ಒಂದು ಬೈಟ್ ತಗೊಂಡ್ವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಸರ್ಕಾರಿ ಅಧಿಕಾರಿಗಳು ಬೆಳಗ್ಗೆ 9:30 10 ಗಂಟೆಗೆ ಬಂದು ಸಾಯಂಕಾಲ 4:30 5 ಗಂಟೆಗೆ ಹೋಗುವಂತ ಕಾಲ ಬಂದ್ಬಿಟ್ಟಿದೆ. ಅಂಥದ್ರಲ್ಲಿ ಬೆಳಗ್ಗೆ ಎದ್ದು 6 ಗಂಟೆಗೆ ಸೈಕ್ಲಿಂಗಲ್ಲಿ, ಅಂದ್ರೆ ದಾವಣಗೆರೆದಲ್ಲ ಬೆಳಗಾಮಲ್ಲಿ ಸೈಕ್ಲಿಂಗಲ್ಲೆಲ್ಲ ಹೋಗಿ ಅವರು ಸೇವೆ ಸಲ್ಲಿಸಿರ್ತಕ್ಕಂಥ ವಿಚಾರವೂ ಸಹ ನನ್ನ ಕಿವಿಗೆ ಬೀಳುತ್ತೆ. ಆ ವಿಚಾರವನ್ನು ಪರ್ಟಿಕ್ಯುಲರ್ ಆಗಿ ನಮ್ಮ ಬೆಳಗಾಂ ರಿಪೋರ್ಟರ್ ಆಗಿರ್ತಕ್ಕಂಥ ವಿನಾಯಕ್ ಅವರು ಸಹ ನನಗೆ ತಿಳಿಸಿದ್ರು. ಬಟ್ ಅದಾದ ಮೇಲೆ ಈಗ ದಾವಣಗೆರೆಯಲ್ಲಿ ಇರ್ತಕ್ಕಂಥ ಬೆಳವಣಿಗೆ ಅಂತ ಹೇಳಿದ್ರೆ, ಬೆಳಗ್ಗೆ 6 ಗಂಟೆಗೆ ಪ್ರತಿ ಶಾಲೆಗಳಿಗೂ ಹಾಗೂ ಪ್ರತಿ ಕಚೇರಿಗಳಿಗೂ ಪ್ರತಿ ಆಸ್ಪತ್ರೆಗಳಿಗೂ ಸಹ ಭೇಟಿ ಕೊಟ್ಟು ಬಗೆಹರಿಸುವುದರಲ್ಲಿ ಜಯಶಾಲಿ ಆಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಸರ್ಕಾರದಲ್ಲಿ 100% ಯಾವುದು ಪ್ಯೂರ್ ಇಲ್ಲ, 100% ಯಾವುದು ಕರೆಕ್ಟ್ ಇಲ್ಲ. ಯಾಕಂದ್ರೆ ಈ ಅಧಿಕಾರಿ ಹೇಳ್ತಕ್ಕಂಥ ಮಾತಲ್ಲ ಇದು. ಪ್ರತಿಯೊಂದು ಇಲಾಖೆಯಲ್ಲೂ ಸಹ ಭ್ರಷ್ಟಾಚಾರ ಇದೆ. ಭ್ರಷ್ಟಾಚಾರ ಇಲ್ಲ ಅಂತ ಯಾವುದು ಅಧಿಕಾರಿಗಳಾಯ್ತು ಅಥವಾ ಸರ್ಕಾರದಲ್ಲಿರ್ತಕ್ಕಂಥ ರಾಜಕಾರಣಿಗಳಾಯ್ತು ಹೇಳಕ್ಕಾಗಲ್ಲ. ಪ್ರತಿ ಇಲಾಖೆಯಲ್ಲೂ ಇದೆ. ಬಟ್ ಅದನ್ನ ಸರಿಪಡಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಬಹಳ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ಟಿರ್ತಕ್ಕಂಥ ನಮ್ಮ ದಾವಣಗೆರೆ CEO ಅವರು. ಬಟ್ ಇಲ್ಲಿ ಒಂದು ಹಾಸ್ಟೆಲ್ ಅಂತ ಇರುತ್ತೆ, ಅಥವಾ ಒಂದು ಆಸ್ಪತ್ರೆ ಅಂತ ಇರುತ್ತೆ, ಅಥವಾ ಒಂದು ಸ್ಕೂಲ್ ಅಂತ ಇರುತ್ತೆ. ಅಂದ್ರೆ ಅತಿ ಹೆಚ್ಚಾಗಿ ಶಿಕ್ಷಣಕ್ಕೆ ಒತ್ತು ನೀಡ್ತಾ ಇರ್ತಕ್ಕಂಥ ದಾವಣಗೆರೆ CEO ಅವರಿಗೆ ನಮ್ಮ ಚಾನೆಲ್ ಮೂಲಕ ಅಭಿನಂದನೆಗಳನ್ನ ತಿಳಿಸುವುದರ ಮುಖಾಂತರ ಆ ಇಲಾಖೆಯಲ್ಲಿ ಬರ್ತಕ್ಕಂಥ ಕೃಷಿ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಇನ್ನಿತರೆ ಎಲ್ಲ ಕ್ರೀಡೆಗೂ ಸಂಬಂಧಪಟ್ಟಿರ್ತಕ್ಕಂಥವಾಗಿರ್ಬೋದು, ಆ ಅಧಿಕಾರಿಗಳೆಲ್ಲ ಎಚ್ಚೆತ್ತುಕೊಂಡು ಕೆಲಸ ಮಾಡಿದ್ರೆ ಇನ್ನೂ ಊರು, ಅದೇನೋ ಹೇಳ್ತಾರಲ್ಲ, ಗಾಂಧಿ ಕಂಡ ರಾಮರಾಜ್ಯ ಅಂತ ಹೇಳ್ತಾರಲ್ಲ, ಆ ರಾಮರಾಜ್ಯ ಆಗೋದು ಹತ್ರಕ್ಕೆ ಬರುತ್ತೆ. ಸ್ವಲ್ಪ ಜನ ರಾವಣರಿದ್ದಾರೆ, ಆ ರಾವಣರನ್ನ ಸದೆಬಡಿಯೋ ಕೆಲಸವನ್ನ ಮತದಾರರು ನೀವು ಮಾಡಬೇಕು, ಮತದಾರರು ಮಾಡ್ಬೇಕಷ್ಟೇನೆ. ಯಾಕಂದ್ರೆ ಅಧಿಕಾರಿಗಳು ಇಲ್ಲಿ ಎಲೆಕ್ಷನ್ ಅಲ್ಲಿ ಗೆದ್ದು ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಏನು ಮಾಡಕ್ ಆಗಲ್ಲ. ಅವ್ರ ಪಾಪ ಪರ್ಟಿಕ್ಯುಲರ್ ಏನ್ ಮಾಡ್ಬೇಕು ಅದನ್ನ ಬಿಟ್ಟು ಅವ್ರು ಹೇಳಿದ್ ಮಾಡೋ ಅಂತ ಸಿಚುವೇಶನ್ ಬಂದ್ಬಿಟ್ಟಿದೆ. ಯಾಕಂದ್ರೆ ಆ ಅಧಿಕಾರಿ ಆ ಜಾಗದಲ್ಲಿ ಉಳಿಬೇಕು ಅಂತ ಹೇಳಿದ್ರೆ ಎಲ್ಲರನ್ನೂ ಸಂಬಳಿಸ್ಕೊಂಡು ಹೋಗ್ಬೇಕು. ಆ ಪರಿಸ್ಥಿತಿಯಲ್ಲಿ ಇವತ್ತಿನ ಅಧಿಕಾರಿಗಳ ಕೆಲಸ ಆಗ್ಬಿಟ್ಟಿದೆ. ಹಾಗಾಗಿ ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಕೈ ಮುಗಿದು ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಈ ಫಾಲೋವರ್ಸ್ಗಳು ಬಿಡಿ, ಈ ರಾಜಕೀಯ ಫಾಲೋವರ್ಸ್ಗಳು ಬಿಡಿ, ಒಳ್ಳೆ ಉತ್ತಮ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಿ, ಉತ್ತಮ ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ಕೊಡಿ ಅಂತ ಕೇಳ್ತಾ ಈ ವಿಡಿಯೋದ ಮುಂದಿನ ಭಾಗದ ಸಾರಾಂಶವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿಯವರೆಗೂ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.